Pulwama ದಾಳಿಯನ್ನ ಖಂಡಿಸಿ ಇಡೀ ವಿಶ್ವವೇ ಭಾರತದ ಪರ ನಿಂತಿದೆ. ಆದರೆ ಪಾಕಿಸ್ತಾನ ಮಾತ್ರ ಇದಕ್ಕೆ ಹೊಣೆ ನಾವಲ್ಲ ಎಂದು ಹೇಳುತ್ತದೆ. ಭಾರತೀಯ ಯೋಧರ ಹತ್ಯೆಗೆ ಪ್ರತೀಕಾರ ಬೇಕು, ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರ ಹತ್ಯೆಯನ್ನ ಮಾಡಬೇಕು, ಪಾಕಿಸ್ತಾನದ ಜೊತೆಗೆ ನೇರ ಯುದ್ಧ ಘೋಷಣೆ ಮಾಡಿ ಎಂದು ಭಾರತೀಯರು ಪ್ರಧಾನಿ ಮೋದಿ ಅವರಿಗೆ ಒತ್ತಾಯವನ್ನ ಮಾಡ್ತಿದ್ದಾರೆ. ಆ ಕಡೆ ಪಾಕ್ ಪ್ರಧಾನಿ ಇಮ್ರಾನ್ ಖಾನ್ ಎಲ್ಲದಕ್ಕೂ ಯುದ್ಧ ಒಂದೇ ಪರಿಹಾರವಲ್ಲ, ಮಾತುಕತೆಗೆ ನಾವು ಸಿದ್ಧ ಎಂದು ಹೇಳಿಕೆಯೊಂದನ್ನ ನೀಡಿದ್ದಾರೆ. ಈ ಹೇಳಿಕೆಗೆ ಖ್ಯಾತ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ತಮ್ಮದೇ ಸ್ಟೈಲ್ನಲ್ಲಿ ತಿರುಗೇಟನ್ನ ನೀಡಿದ್ದಾರೆ. ಡಿಯರ್ ಪ್ರಧಾನಿ ಇಮ್ರಾನ್ ಖಾನ್, ಸಮಸ್ಯೆಗಳನ್ನ ಮಾತುಕತೆಯ ಮೂಲಕ ಬಗೆಹರಿಸಿದ್ದಾಗಿದ್ದರೆ ನೀನು ಮೂರು ಮದುವೆ ಆಗುತ್ತಿರಲಿಲ್ಲ ಎಂದು RGV ಕಾಲೆಳೆದಿದ್ದಾರೆ. ಡಿಯರ್ ಪ್ರೈಮ್ ಮಿನಿಸ್ಟರ್, ಟನ್ ಲೆಕ್ಕದಲ್ಲಿ RDX ಇಟ್ಕೊಂಡು ಬರುತ್ತಿರುವ ವ್ಯಕ್ತಿಯ ಜೊತೆ ಮಾತುಕತೆ ಮಾಡಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ಈ ರೀತಿ ವಿಷಯವನ್ನ ನೀವು ನಮಗೆ ಹೇಳಿಕೊಡಬೇಕು. ನಾವು ಭಾರತೀಯರು ನಿಮಗೆ ಟ್ಯೂಷನ್ ಶುಲ್ಕ ಬೇಕಾದರೂ ಕೊಡ್ತೀವಿ ಎಂದು ಸರಣಿ ಟ್ವೀಟ್ ಮಾಡಿದ್ದಾರೆ. ಅಮೆರಿಕ ಅಂತಹ ದೇಶದವರು ನಿಮ್ಮ ದೇಶದಲ್ಲಿ ಒಬ್ಬನನ್ನು ಹುಡುಕಿಕೊಳ್ತಾರೆ, ಆದ್ರೆ ನಿಮ್ಮ ದೇಶದಲ್ಲಿರೋ ಆ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತಿಲ್ಲ. ನಿಮ್ಮದು ಒಂದು ದೇಶನ, ನನಗೆ ಗೊತ್ತಿಲ್ಲದೆ ಕೇಳ್ತಿದ್ದೀನಿ, ನಮಗೂ ಸ್ವಲ್ಪ ಹೇಳಿಕೊಡಿ ಇಮ್ರಾನ್ ಖಾನ್ ಎಂದು ಟಾಂಗ್ ನೀಡಿದ್ದಾರೆ. ಜೈಷ್ ಎ ಮೊಹಮ್ಮದ್, ಲಷ್ಕರ್ ತೈಬಾ, ತಾಲಿಬಾನ್, ಅಲ್ ಖೈದಾ ನಿಮ್ಮ ಆಟದ ಸ್ಟೇಷನ್ ಅಲ್ಲ ಅಂತ ಯಾರೊಬ್ಬರು ಹೇಳುತ್ತಿಲ್ಲ, ಆದ್ರೆ ಅದನ್ನ ನೀವು ಖಂಡಿಸಿರುವುದನ್ನ ನಾವೆಲ್ಲೂ ಕೇಳಿಲ್ಲ ಎಂದು ಪ್ರಶ್ನಿಸಿದ್ದಾರೆ. ಜೈಷ್ ಎ ಮೊಹಮ್ಮದ್, ಲಷ್ಕರ್ ತೈಬಾ, ತಾಲಿಬಾನ್, ಅಲ್ ಖೈದಾ ಎಂಬ ಬಾಲುಗಳನ್ನ ನಿಮ್ಮ ಕೈಯಲ್ಲಿಟ್ಟುಕೊಂಡು ನಿಮ್ಮ ಬ್ಯಾಟ್ನಿಂದ ಅದನ್ನ ಪಾಕಿಸ್ತಾನ ಬಾರ್ಡರ್ ದಾಟಿಸಿ ಭಾರತದ ಪೆವಿಲಿಯನ್ ಕಡೆ ಹೊಡೆಯುತ್ತಿದ್ದೀರಾ ಸರ್, ದಯವಿಟ್ಟು ಹೇಳಿ, ಬಾಲ್ಗಳನ್ನ ನೀವು ಬಾಂಬುಗಳು ಎಂದು ಪರಿಗಣಿಸುತ್ತಿದ್ದೀರಾ ಎಂದು ಪಾಕಿಸ್ತಾನ ಪ್ರಧಾನಿ ಇಮ್ರಾನ್ ಖಾನ್ ಮೇಲೆ ರಾಮ್ ಗೋಪಾಲ್ ವರ್ಮಾ ದಾಳಿಯನ್ನ ಮಾಡಿದ್ದಾರೆ.